ಹೋಗಿದ್ದಂದ್ರೆ ಎರಡನೇ ಲಿಸ್ಟ್ನ್ಯಾಗ ನಮ್ಮ ಫ್ಯಾಮ್ಲಿ ಹೆಸರು ಬರಲಿಲ್ಲ. ಅಲ್ಲಿ ನಾಯಕರಿಗೆ ಭೇಟಿ ಆಗ್ಬೇಕಂತ ಹೇಳಿ ಹೋಗಿದ್ದೀವಿ. ಆದರೆ ಅಷ್ಟರಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಬೆಳಗಾವಿ ಕೊಡೋದು ಮಾಡಿದಾರ ಅನ್ನೋದು ಗೊತ್ತಾಗಿ ನಾವೇನು ಅಲ್ಲೇ ಯಾರಿಗೆ ಭೇಟಿ ಆಗಲಿಲ್ಲ. ಇವಾಗ ಇನ್ನೂ ಹೆಸರಿದೆ, ನಮ್ಮ ಫ್ಯಾಮ್ಲಿ ಹೆಸರು ಇದೆ, ನಂದು, ಸ್ಫೂರ್ತಿದು, ಶ್ರದ್ಧಾಂದು ಮತ್ತು ಜಗದೀಶ್ ಶೆಟ್ಟರ್ದು. ನೋಡೋಣ ಏನೇನಾಗುತ್ತೆ.
ಮೇಡಮ್, ಈಗ ಜಗದೀಶ್ ಶೆಟ್ಟರ್ ಅವ್ರಿಗೆ ಕೊಟ್ರೆ ನೀವು ಒಪ್ಕೋತೀರಿ ಅದನ್ನ? ತಾವು ಯಾವ ರೀತಿ ನೋಡ್ತೀರಿ ಅದನ್ನ?
ಅವರು ಮನ್ಯಾಗಿನವ್ರಲ್ರಿ, senior CM, ex CM. ಮತ್ತು ನಾವು ಒಪ್ಕೊಳಕ ಬೇಕು. ನಾಯಕರು ಹೇಳಿದಾರ ಅಂದ್ಮೇಲೆ ಹೈಕಮಾಂಡವನ್ನು ಒಪ್ಕೊಳಕ ಬೇಕು. ಎಲ್ಲ ಕೂಡಿಸಿ ನಾವು BJPನ ಮಾಡ್ತೇವೆ.
ಅಲ್ಲ, ಅಂಗಡಿ ಕುಟುಂಬದ ಕುಡಿ ಒಂದೇನಾದ್ರು ಅಲ್ಲಿದ್ರೆ ಒಳ್ಳೇದಿರ್ತಿತ್ತ. ಎಷ್ಟೋದ್ರು ಜಗದೀಶ್ ಶೆಟ್ಟರು ಬೀಗರನ್ನ ಹೊರತು ಅವ್ರ ಅಂಗಡಿ ಆಗಲ್ಲ, ಅವ್ರ ಶೆಟ್ಟರ್ನ ಯಾವಾಗಿದ್ರು. ಆ ನಿಟ್ಟಿನಲ್ಲಿ ತಮ್ಮಲ್ಲಿ ಏನಾದ್ರು ಒಂದ್ ಸ್ವಲ್ಪ ನೋವು ಇದೆ ಅಂತ ಅನ್ಸುತ್ತೆ ನಿಮ್ಮ ಮುಖ ನೋಡಿದ್ರೆ.
ಆ ಥರ ಏನಿಲ್ಲ, ಆದ್ರೆ ಅವ್ರಿಗೂನು ಬೆಳಗಾವ್ಗೆ ನಿಂದಿರ್ಬೇಕಂತ ಫೋರ್ಸ್ ಆಯಿತು ಇವಾಗ. ಹಿಂಗಾಗಿ ಇಲ್ಲಂದ್ರೆ ಶ್ರದ್ಧಾಂದ ಆಗ್ತಿತ್ತು.
ಮೇಡಮ್, ಈಗ ನಾ ದೆಹಲಿ ವರಿಷ್ಠರು ತಮಗೇನ್ ಸಂದೇಶ ಕೊಟ್ಟು ಕಳಿಸಿದ್ರು
ನಾನು ಯಾರಿಗ್ ಭೇಟಿನೇ ಆಗಿಲ್ಲ.
ಭೇಟಿನ? ಈ ವಿಚಾರ ಜಗದೀಶ್ ಶೆಟ್ಟರ್ ಫೈನಲ್ ಆಗೈತೆ ಅಂದ್ಕೂಡಲೇ ತಾವು ಬಂದ್ಬಿಟ್ರು.
ನಾವು ಶೆಟ್ಟರ್ ಜೊತೆನೆ ಮಾತಾಡಿ, ಶೆಟ್ಟರ್ ಅವರು ಮೊದಲಿಗೆ ನಂದು ವಿಚಾರ ಇಲ್ಲ ನಿಂದ್ರದು ಅಂತ ಮಾತಾಡಿದ್ರು. ಅಂತಲೇ ನಾನು ದಿಲ್ಲಿಗೆ ಹೋದೆ, ಅಂದ್ರೆ ನಮ್ದು ಕೇಳ್ಕೊಂಡ್ರೆ ಆಯ್ತಂತ. ಆಮೇಲೆ ಅವ್ರಿಗೆ ಫೋರ್ಸ್ ಮಾಡಿದ್ರು ವಿಜೇಂದ್ರ ಅಧ್ಯಕ್ಷರು, ಇಲ್ಲ ನೀವ ನಿಂದ್ರಿ ಅಂದ್ಲೇ ನಾವು ಯಾರಿಗ್ ಭೇಟಿ ಆಗ್ಲಿ.
ಅಂದ್ರ ಈಗ ಅವ್ರ ಜೊತೆ ಸೇರ್ಕೊಂಡು ತಾವು ಪ್ರಚಾರ ಮಾಡ್ತೀರಿ.
ಹಾ, ಅದೇ ಪ್ರಚಾರ ಮಾಡಿ
ಅಂದ್ರೆ ಯಾವಾಗ ಘೋಷಣೆ ಆಗೋದು ಮೇಡಮ್ ಜಗದೀಶ್ ಶೆಟ್ಟರ್ ಅವ್ರ ಹೆಸರು?
ಆಗೋದ್ರಿ. ಇನ್ ಥರ್ಡ್ ಲಿಸ್ಟ್ನೇ ಮಾಡ್ತಾರ ಏನ, ಇವತ್ತು ಸಾಯಂಕಾಲ ಮಾಡ್ತಾರ, ನಾಳೆ ಮಾಡ್ತಾರ, ಅವ್ರ ಹೆಸರು ಮಾಡ್ತಾರ ಏನ್ ನಮ್ದು ಇನ್ನ ಯಾರು ನಮ್ಗ ನಿಮ್ದಿಲ್ಲ ಅಂತನೂ ಏನ್ ಹೇಳಿಲ್ಲ, ನಮ್ಮನ್ನೇನ್ ಕೇಳಿನೂ ಇಲ್ಲ.
ಆದ್ರೆ ಜಗದೀಶ್ ಶೆಟ್ಟರ್ ಅವ್ರ ಹೆಸರು ಫೈನಲ್ ಆಗೈತೆ ಅನ್ನೋದು ತಮ್ಮ ಗಮನಕ್ಕೆ ಬಂದಿದೆ.
ಹಾ, ಅಷ್ಟೆ.
ನಾಲ್ಕು ಮಂದಿ ಒಳಗೆ ಯಾರು
ಖುಷಿ ಇದೆ ಅಲ್ವಾ?
ಹಾ,
ಖುಷಿ ತಂದಿದೆ, ಯಾಕೆಂದ್ರೆ ನೀವು ಪ್ರೆಸೆಂಟ್ ಇದ್ರಿ, ಹೇಳಕ್ಕೂ ಬರಲ್ಲ.
ಕೊಟ್ಟರು ನಿಮ್ಗೆ ಖುಷಿ ಇದೆ.
ಆದ್ರ ಮಕ್ಕಳಿಗೆ ಆಗ್ಬೇಕನ್ನೋದು ನನಗ್ ಮೊದ್ಲಿಂದ ಇತ್ತು. ಸರ್ದ ಇನ್ನೂ ತನಕ ಕಾರ್ಯಕರ್ತರು ಬಹಳ ಇದ್ ಮಾಡ್ತಾರ ಅನ್ಕೊಲೆ, ಅದೇನ್ ಹಿಂಗೆಲ್ಲ ಹೈಕಮಾಂಡ್ ಯಾರ್ದ
ಮೇಡಮ್, ಈಗ ಇನ್ನೊಂದು ವಿಚಾರ ತಮ್ಮ ಗಮನಕ್ಕೂ ಬಂದೈತೆ. ಜಗದೀಶ್ ಶೆಟ್ಟರ್ ಅವರು ಬೇರೆ ಬೇರೆ ಜಿಲ್ಲೆಯವರಾಗ್ತಾರೆ, ಹಾಗಾಗಿ ಬೆಳಗಾವಿಯವರಿಗೆ ಟಿಕೆಟ್ ಕೊಡ್ಬೇಕು ಅಂತ ಹೇಳಿ ಅದು ತಮ್ಮ ಗಮನಕ್ಕೆ ಬಂದಿದೆ. ಗೋ ಬ್ಯಾಕ್ ಅಂತ ಹೇಳಿ ಒಂದೆಲ್ಲ ಇದು ನಡೀತಾ ಇದೆ ಸೋಷಿಯಲ್ ಮೀಡಿಯಾದಾಗ.
ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಸ್ವಲ್ಪ ಗೋ ಬ್ಯಾಕ್ ಶೆಟ್ಟರ್ ಅಂತೇಳಿ ಇದೆ.
ಅದ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್? ಯಾಕಂದ್ರೆ ವಿರೋಧ ಇದೆ, ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿ ಬರೋದು ವಿರೋಧ ಇದೆ ಕಾರ್ಯಕರ್ತರಲ್ಲಿ, ಕೆಲ ನಿಮ್ಮ ಮುಖಂಡರಲ್ಲಿ.
ನಮ್ಮ ಮನೆ ಮಗಳು ಶ್ರದ್ಧಾಗಾಗ್ಲಿ ಇಲ್ಲ ಸ್ಫೂರ್ತಿಗಾಗ್ಲಿ ಹೊರಗಿನವ್ರಿಗೆ ಯಾಕೆ ಅನ್ನೋ ಒಂದು ಭಾವನೆ ಇದೆ ಜಿಲ್ಲೆ.
ಅದಂತೆ ಐತ್ರಿ. ಆದ್ರ ಹೈಕಮಾಂಡ್ ಇವಾಗ ಇವರು ಸೋಮಣ್ಣ ಅವರು ತುಮಕೂರ್ ನಿಂತ್ರು, ಈ ತರ ಭಾಳ ಕಡೆ ಆಗಿದೆ ರೀ. ಅಣ್ಣಂತ್ಲೆ ನಮಗೂ ಏನ್ ಅನ್ನಕ್ಕೂ ಬರ್ಲ್ದಂಗೆ, ಯಾಕಂದ್ರೆ ಅವ್ರ ಲೀಡರ್ಗಳು ಏನ ಯಾರ್ದ ಹೇಳ್ತಾರ ಅವ್ರ ಹೆಸರು, ಮತ್ತು ಇವ್ರ ಮನೆ ಆಗಿನವರು ಮತ್ತೆ ex-CM ನಿಂದ್ರುನು ಬಹುದು. ಅವ್ರು ಬೇರೆ ಡಿಸ್ಟಿಕ್ದವ್ರು ಅದಾರು, ಇಲ್ಲಿ ಬಂದು ಹೆಂಗ ಆ ತರ ಏನು ಅನ್ನಕ್ಕೂ ಬರಂಗಿಲ್ಲ. ಯಾರು ನಿಂದಿರ್ತಾರ ಅವ್ರಿಗೆಲ್ಲರೂ ಕೂಡಿಸಿ BJP ಮಾಡ್ಬೇಕು ಅನ್ನೋದು, ಮೋದಿಜಿ ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಮಾಡ್ಬೇಕು ಅನ್ನೋದು ಒಂದು ಇಟ್ಕೊಂಡು ನಾವೆಲ್ಲರೂ ಕೂಡಿಸಿ ಒಗ್ಗಟ್ಟದಿಂದ ಅವರು ಎಲ್ಲ ಶೆಟ್ಟರ್ ಅವರು ಎಲ್ಲರ ಜೊತೆ ಮಾತಾಡಿದಾರಂತೆ, MLAಗಳ ಜೊತೆ ಎಲ್ಲಾರು ಕೂಡ್ಸಿ ಮಾಡ್ತೇವೆ BJP.
ನೀವೇನೋ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರ ಶೆಟ್ಟರ್?
ಹಾ, ಮಾತಾಡಿದ್ವಿ.
ಏನಂದ್ರೆ ನಮ್ಗೆ ಸಿಕ್ಕಲ್ಲ ಅಂತ ಹೇಳಿದ್ರೆ ಅಥವಾ ನಿಮ್ಮ ಮಗಳು?
ಯಾರು?